ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರಿಯ ವೀಕ್ಷಕರೇ, ಮುಂಜಾನೆಯ ಮುತ್ತುಗಳು ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಬಿಗ್ ಜೆ ಮೀಡಿಯಾ ಪರವಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ. ಈ ಸಮಯವು ಆಶೀರ್ವಾದದ ಸಮಯವಾಗಿದೆ. ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ದೇವರು ಅಮೂಲ್ಯವಾದ ವಾಗ್ದಾನದ ಮೂಲಕ ತಮ್ಮನ್ನು ಸಂಧಿಸುವನಾಗಿದ್ದಾನೆ. ಈ ಬೆಳಗಿನ ಜಾವದಲ್ಲಿ ವಾಗ್ದಾನವನ್ನು ಹಂಚುವುದಕ್ಕಾಗಿ ನಮ್ಮ ಮಧ್ಯದಲ್ಲಿ ಹಿರಿಯ ಸೇವಕರಾದಂಥ ವಿಜಯ್ ಬ್ಯಾಟೆ ಅವರಿದ್ದಾರೆ. ಪಾಸ್ಟರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Praise God.
ಈ ಮುಂಜಾನೆ ಸಮಯದಲ್ಲಿ ಯಾವ ವಾಗ್ದಾನವನ್ನು ವೀಕ್ಷಕರಿಗೆ ನೀವು ಶೇರ್ ಮಾಡುವವರಾಗಿದ್ದೀರಿ?
ಇವತ್ತು ಬಹಳ ಮುಖ್ಯವಾಗಿ ಬಿಗ್ ಜೆ ವೀಕ್ಷಕ ಬಂಧುಗಳೇ, ನಾವೊಂದು ಇಂಪಾರ್ಟೆಂಟ್ ಆದ ವಿಷಯವನ್ನು ಗಮನಿಸುವ. ನಾವು ಪ್ರಕಟಣೆ ಪುಸ್ತಕದಲ್ಲಿ ನಾಲ್ಕನೇ ಅಧ್ಯಾಯದ ಮೊದಲನೇ ವಚನ ಓದಿಕೊಳ್ಳೋಣ. ಪ್ರಕಟಣೆ ಪುಸ್ತಕ ನಾಲ್ಕು ಒಂದು.
ಎಸ್, ನಾಲ್ಕನೇ ಪ್ರಕಟಣೆ ಪುಸ್ತಕ ಒಂದನೇ ವಚನ. ಇವುಗಳಾದ ಮೇಲೆ ನಾನು ನೋಡಿದಾಗ ಪರಲೋಕದಲ್ಲಿ ತೆರೆದಿದ್ದ ಬಾಗಿಲು ಕಾಣಿಸಿತು ಮತ್ತು ನನ್ನ ಸಂಗಡ ತುತ್ತೂರಿಯು ಮಾತಾಡುತ್ತದೋ ಎಂಬಂತೆ ನಾನು ಮೊದಲು ಕೇಳಿದ ವಾಣಿಯು ಕೇಳಿಸಿತು, ಇಲ್ಲಿಗೆ ಏರಿ ಬಾ, ಮುಂದೆ ಆಗಬೇಕಾಗಿರುವುದನ್ನು ನಿನಗೆ ತೋರಿಸುವೆನು ಎಂದು ಹೇಳಿತು.
ಆಮೇನ್. ಫಸ್ಟ್ ಇಲ್ಲಿ ಇಲ್ಲಿಗೆ ಏರಿ ಬಾ, ಮುಂದೆ ಆಗಬೇಕಾದವುಗಳನ್ನು ನಿನಗೆ ತೋರಿಸುವೆನು ಎಂದು ಹೇಳಿತು. ಕೂಡಲೇ ದೇವರಾತ್ಮ ವಶನಾದನು. ಉಳಿದ ವಿಷಯ ಬೇಡ ನಮಗೆ, ಇವತ್ತಷ್ಟೇ ವಿಷಯ ತೆಗೆದುಕೊಳ್ಳು. ಇಲ್ಲಿಗೆ ಏರಿ ಬಾ ಅಂತ ಅಲ್ಲಿ ದೇವದೂತನು ತುತ್ತೂರಿಯಂತೆ ಮಾತಾಡೋದನ್ನು ಅವನಿಗೆ ಕೇಳಿಸ್ತು. ಏರಿ ಬಾ. ಈ ಏರಿ ಬಾ ಅನ್ನುವಂಥ ವಿಷಯ ನಾವು ಹಲವಾರು ಕಡೆಗಳಲ್ಲಿ ಕಾಣ್ತೇವೆ. ಇದರಲ್ಲಿ ಇದರಲ್ಲಿ ಹನ್ನೆರಡನೇ ಚಾಪ್ಟರ್ ಸಹ ಇದೆ ಇದು. ಅದೇನು ಹೇಳ್ತೇವೆ, ನಾವು ಪ್ರಾರ್ಥನೆ ಅಂತ ಬಂದಾಗ, ಈಗ ಅಲ್ಲಿ ಏನು ಇಲ್ಲಿ ಪ್ರಾರ್ಥನೆ ಅಂತ ಇಲ್ಲಿ ವರ್ಡ್ ಹೇಳೋದಿಲ್ಲ, ಅದು ನೀನು ಏರಿ ಬಂದಾಗ ಮುಂದೆ ಆಗಬೇಕಾದವುಗಳನ್ನು ನಿನಗೆ ತೋರಿಸ್ತಾನೆ. ತೋರಿಸ್ತಾನೆ ಅಂದರೆ ಇಲ್ಲಿ ನೋಡೋದಿದೆ. ನೋಡೋದು ಯಾವುದನ್ನು? ವರ್ತಮಾನದಲ್ಲ, ಫ್ಯೂಚರ್ದನ್ನು.
ಫ್ಯೂಚರ್.
ಹಾಗಿದ್ರೆ ಇಲ್ಲಿ ಏರಿ ಬಾ ಅಂದ್ರೆ ಅದರ ಅರ್ಥ ಏನು? ಇದು ನಮಗೆ ಅರ್ಥ ಆಗಬೇಕು. ನಾವು ಪ್ರಾರ್ಥನೆ ಮಾಡ್ತಿರ್ತೇವೆ ಸಾಮಾನ್ಯವಾಗಿ, ನಾವು ಒಂದು ಜಾಗದಲ್ಲಿರ್ತೇವೆ, ಬಾಯಿ ಪ್ರಾರ್ಥನೆ ಮಾಡ್ತಾ ಇರ್ತದೆ, ಮನಸ್ಸು ಅಡುಗೆ ಮನೆಯಲ್ಲಿರ್ತದೆ ಅಥವಾ ಮನಸ್ಸು ಆಫೀಸಲ್ಲಿರ್ತದೆ, ನಾವು ಕೆಸ್ ಕೆಲಸದಲ್ಲಿರ್ತೇವೆ, ಸಾಲದ ಟೆನ್ಷನ್ ಇರ್ತೇವೆ. ಅದ್ರ ನೋಡಿ ಅಲ್ಲಿ ಬಾಡಿ ಇದೆ, ಮೈಂಡು ಬೇರೆ ಕಡೆಗಿದೆ.
ಬಾಡಿಲಿ ಇರ್ತದೆ, ಮೈಂಡ್ ಡೈವರ್ಟ್ ಆಗಿ ಎಲ್ಲೋ ಕಡೆಗೆ.
ಆಗ ಆ ಪ್ರಾರ್ಥನೆ ದೇವರು ಕೇಳಿದರೂ ಅವರದನ್ನು ಸ್ವೀಕರಿಸೋದಕ್ಕೆ ಅವರು ರೆಡಿ ಇರ್ತಾರಲ್ಲ ಗೊತ್ತಿಲ್ಲ ನನಗೆ. ನಮ್ಮ ದಿನನಿತ್ಯ ಅಗತ್ಯಗಳನ್ನು ನಾವು ಕೇಳಿದರೂ ಕೇಳಿದ್ರು ಅವರು ಪೂರೈಸ್ತಾರೆ. ಆದರೆ ಕೆಲವೊಂದು ನಾವು ವಿಶೇಷ ಸಂಗತಿಗಳನ್ನು ದೇವರ ಹತ್ರ ಕೇಳ್ತಿರ್ತೇವೆ. ಆ ಸಮಯದಲ್ಲಿ ನಾವು ಮನಸ್ಸು ಬೇರೆ ಕಡೆಗೆ ಸಂಚಾರ ಮಾಡಲಿಕ್ಕೆ ಬಿಟ್ಟು ಇಲ್ಲಿ ಕುಳಿತುಕೊಂಡು ಪ್ರೇಯರ್ ಮಾಡಿದರೆ ಆ ಪ್ರಾರ್ಥನೆಗೆ ಉತ್ತರ ಕೊಡೋದಿಲ್ಲ ದೇವರು. ಇಲ್ಲಿ ಏರಿ ಬಾ ಏರಿ ಬಾ ಅನ್ನೋದ್ರ ಅರ್ಥ ಅಲ್ಲಿ ಏನು ಅವರು ನಿಜವಾಗಿ ಹೇಳ್ತಾ ಇದ್ದಾರೆ ಅಂದರೆ, ನೀನು ಈ ಲೋಕದ ವಿಷಯಗಳಿಂದ ಡಿಟ್ಯಾಚ್ ಆಗಿ ನನ್ನ ಹತ್ರ ಬಾ. ಲೋಕದ ವಿಷಯಗಳಿಂದ ಏನು ಕನೆಕ್ಷನ್ ಇಲ್ಲದ ಕನೆಕ್ಷನ್ ಕಟ್ ಮಾಡಿ ಸಂಪೂರ್ಣ ನನ್ನ ಬಳಿಗೆ ನೀನು ಬಾ. ನೀನು ಇಲ್ಲಿಂದ ಡಿಟ್ಯಾಚ್ ಆದರೆ ಮುಂದೆ ಆಗೋದು ನಿನಗೆ ಕಾಣಿಸ್ತದೆ. ಆತ್ಮಿಕ ರಾಜ್ಯದಲ್ಲಿ ನಡೆಯುವ ಸಂಗತಿಗಳು, ದೇವರು ಮಾಡೋ ಸಂಗತಿಗಳು ನಮಗೆ ಕಾಣಿಸ್ಬೇಕಿದ್ರೆ ಈ ಲೋಕದ ಏನು ಅಟ್ಯಾಚ್ಮೆಂಟ್ ಇದೆ, ಇದು ಆ ಪ್ರಾರ್ಥನೆ ಸಮಯದಲ್ಲಿ ಡಿಟ್ಯಾಚ್ ಆಗಬೇಕು ಕಂಪ್ಲೀಟಾಗಿ. ನಾವು ಆತ್ಮವಶ, ಮುಂದೆ ಹೇಳ್ತದೆ, ಕೂಡಲೇ ದೇವರಾತ್ಮ ವಶನಾದನು.
ಹ್ಞೂ
ದೇವರಾತ್ಮನ ವಶ ಆಗುವುದಂದ್ರೇನು? ಈ ಲೋಕದ ನನ್ನ ಟೆನ್ಷನು, ಈ ಲೋಕದ ನನ್ನ ಆಲೋಚನೆಗಳು, ನನ್ನ ಸಂಕಷ್ಟಗಳು, ನನಗೆ ಸಾಲದ ಬಾಧೆ, ಇದು ಪ್ರೇಯರ್ ಮಾಡುವಾಗ ಏನು ಅಡ್ಡಡ್ಡ ಬರ್ತದೆ ನೋಡಿ. ಜನರಲ್ಲಿ ಚರ್ಚಿಗೆ ಹೋಗುವಾಗ ಹೀಗೆ ಆಗೋದು, ಅವಸರ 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 ಮಾಡಿ ಚರ್ಚಿಗೆ ಹೋಗೋದು. ಚರ್ಚ್ ಹತ್ತತ್ರ ನೆನಪಾಗ್ತದೆ, ಲಾಕ್ ಮಾಡಿದ್ನೇ ಇಲ್ಲವ, ಗ್ಯಾಸ್ ಆಫ್ ಮಾಡಿದ್ನೇ ಇಲ್ಲವ, ಹಣ ಎಲ್ಲಿಟ್ಟೆ, ಇದೇ ಟೆನ್ಷನ್ನು. ಅಲ್ಲಿ ಇಡೀ ಸರ್ವಿಸ್ ಮುಗಿಯೋರಿಗೆ ಟೆನ್ಷನ್ ಮನಸ್ಸಲ್ಲಿ ಬಿಟ್ಟು ಬಂದಿದ್ದರಲ್ಲಿ. ಚರ್ಚಲ್ಲಿ ಮನಸ್ಸಿಲ್ಲ, ಪ್ರಾರ್ಥನೆ ಕೂತಿರ್ತದೆ, ದೇವರ ಹತ್ರ ನನ್ನ ಗಮನ ಹೋಗ್ತಾ ಇಲ್ಲ. ಯಾಕೆಂದರೆ ಈ ಲೋಕದ ವಿಷಯಗಳಿಗೆ ಅಟ್ಯಾಚ್ ಆಗಿರ್ತದೆ. ದೇವರು ಹೇಳುವಂಥ ಮಾತಲ್ಲಿ ಅದರಿಂದ ಡಿಟ್ಯಾಚ್ ಆಗು, ನೀನು ಮೇಲೆ ಬಾ, ನನ್ನ ಸನ್ನಿಧಿಗೆ ಬಾ, ನನ್ನ ಸನ್ನಿಧಿ ಪ್ರವೇಶ ಮಾಡು. ಆಗ ನಿನಗೆ ಈಗಿನ ವಿಷಯಗಳು ಸರಿ ಮಾಡೋದು ನನ್ನ ಸಾಮರ್ಥ್ಯ ಇದೆ, ನಾನು ಸರಿ ಮಾಡ್ತೇನೆ. ಜೊತೆಗೆ ಇನ್ನು ಮುಂದೆ ಏನಾಗ್ತದೆ ನಿನಗೆ ಅದನ್ನು ನಾನು ತೋರಿಸ್ಕೊಡ್ತೇನೆ. ಎಕ್ಸಾಕ್ಟ್ಲಿ ಅದೇ ಟೈಪ್ ಇನ್ನೊಂದು ವಚನ ನಾವು ಗಮನಿಸ್ತೇವೆ ಇಲ್ಲಿ, ವಿಮೋಚನಾ ಕಾಂಡದಲ್ಲಿ. ವಿಮೋಚನಾ ಕಾಂಡ ಎಕ್ಸಡಸಲ್ಲಿ ತರ್ಟಿ ಫೋರಲ್ಲಿ ಮೋಶೆಗೆ ಹೇಳ್ತಾರೆ. ಇಲ್ಲಿ ಎರಡನೇ ಸಾರಿ ಆ ದಶಾಜ್ಞೆಗಳ ಕಲ್ಲಿನ ಹಲಿಗೆಯನ್ನು ಬರೆದುಕೊಡುವ ಸಮಯದಲ್ಲಿ ದೇವರು ಮೋಶೆಗೆ ಹೇಳ್ತಾರೆ. ಇಲ್ಲೇನು ಹೇಳ್ತಾರೆ ಎರಡನೇ ವಚನದಲ್ಲಿ? ಬೆಳಿಗ್ಗೆ ನೀನು ಸಿದ್ಧವಾಗಿದ್ದು ಸಿನಾಯಿ ಬೆಟ್ಟವನ್ನು ಹತ್ತಿ ಅಲ್ಲಿ ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು.
ನನ್ನ ಸಂಗಡ
ಬೆಳಗ್ಗೆ ಇರಬೇಕು, ಏನು ಮಾಡಬೇಕು? ಸಿದ್ಧನಾಗಬೇಕು, ಸಿನಾಯಿ ಬೆಟ್ಟವನ್ನು ಹತ್ತಬೇಕು. ಯಾಕಾದರೆ ಸಿನಾಯಿ ಬೆಟ್ಟ ಹೇಳ್ತಿದ್ರು ಅವನಿಗೆ, ಇಸ್ರಾಯೇಲರ ಗುನುಗುಟ್ಟುವ ಜನರನ್ನು ಬಿಟ್ಟು ನೀನು ಮೇಲೆ ಬಂದರೂ ಮಾತ್ರ ನನ್ನ ಧ್ವನಿ ನೀನು ಕೇಳ್ತಿ.
ಇವರ ಜೊತೆ ಕುಳಿತುಕೊಂಡಿದ್ರೆ, ಇವರು ಮಾತಾಡೋದನ್ನೇ ಕೇಳ್ತಾ ಇದ್ದರೆ ನಿನಗೆ ನನ್ನ ಧ್ವನಿ ಕೇಳುವುದಿಲ್ಲ. ಎರಡನೇದಾಗಿ, ನಾನು ಮಾತಾಡೋದನ್ನು ನಾನು ಮಾಡೋದನ್ನೇ ನೋಡಬೇಕಿದ್ರೆ ಈ ಲೋಕದ ವಿಷಯಗಳೊಂದಿಗೆ ಕನೆಕ್ಟ್ ಆಗಿದ್ದರೆ, ಇಸ್ರಾಯೇಲರೊಂದಿಗೆ ಕನೆಕ್ಟ್ ಆಗಿದ್ದರೆ, ಆ ಕುರಿಗಳು ದನಗಳು ಇದ್ರ ಹಿಂದೆ ಇದ್ದು ನೀನಿದ್ದರೆ ನಾನು ಮಾತನಾಡೋ ವಿಷಯಗಳಲ್ಲಿ ನಿನ್ನ ಗಮನ ಹೋಗುವುದಿಲ್ಲ, ನಿನ್ನ ದೃಷ್ಟಿ ಆಚೆ ಹೋಗುವುದಿಲ್ಲ, ನಿನ್ನ ದೃಷ್ಟಿ ಆಚೀಚೆ ಹೋಗ್ತಿರ್ತದೆ, ಮನಸ್ಸು ಆಚೀಚೆ ಹೋಗ್ತಿರ್ತದೆ. ಇದೆಲ್ಲ ಡಿಟ್ಯಾಚ್ ಆಗಿ ನೀನೇನು ಮಾಡಬೇಕು? ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು. ಹಲ್ಲೆಲೂಯಾ.
ಎಸ್
ಇದು ಇವತ್ತು ನಮ್ಮ ಪ್ರಾಬ್ಲಮ್ ಇದೆ. ನಾವು ಪ್ರೇಯರ್ ಮಾಡ್ತೇವೆ, ಆದರೆ ದೇವರಿಂದ ನೇರವಾಗಿ ಅವರು ಹೇಗೆ ಮಾತುಕತೆ, ನಾನು ಬರೀ ಅದಷ್ಟೇ ಹೇಳಿದ್ದು, ಯಾಕೆ ಅಂತ ತುಂಬ ವಿಷಯಗಳಿದೆ, ಅನೇಕ ನಿದರ್ಶನ ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ ಈ ಸಣ್ಣ ಸಮಯದಲ್ಲಿ. ಬಟ್ ನಾನು ಹೇಳೋದಿಷ್ಟೇ, ನಾವು ಹತ್ತು ನಿಮಿಷ ಪ್ರೇಯರ್ ಮಾಡಲಿ, ಹದಿನೈದು ನಿಮಿಷ ಮಾಡಲಿ, ಒಂದು ತಾಸು ಮಾಡಲಿ, ಟೈಮ್ ದೇವರಿಗೆ ಮುಖ್ಯ ಅಲ್ಲ. ದೇವರಿಗೆ ಮುಖ್ಯ ಇರೋದು ನಾನು ಆ ಕರ್ತನ ಸನ್ನಿಧಿಗೆ ಬರುವಂಥ ಟೈಮ್ ಲೋಕದಿಂದ ಡಿಟ್ಯಾಚ್ ಆಗಿ ಬರ್ತೇನೆ ಇಲ್ವಾ? ಈ ಡಿಟ್ಯಾಚ್ ಆಗಿ ಬಂದಾಗ ದೇವರು ಮಾತಾಡೋದು ಕೇಳಿಸ್ತದೆ, ದೇವರು ತೋರೋದು ತೋರಿಸೋದು ಕಾಣಿಸ್ತದೆ. ಮೋಶೆಗೆ ದೇವರು ಇಡೀ ಸೃಷ್ಟಿ ಕ್ರಮವನ್ನು ಹೇಗೆ ಮಾಡಿದ್ರೆ ತೋರಿಸ್ಕೊಟ್ರು, ಮುಂದೆ ಏನಾಗ್ತದನ್ನು ತೋರಿಸ್ಕೊಟ್ರು. ನಮಗೆ ಎಷ್ಟೋ ಸಾರಿ ಇನ್ನೊಂದು ತಾಸು ಬಿಟ್ಟು ಏನಾಗ್ತದೆ ನಮಗೆ ಭಯ, ನಾಳೆ ಏನಾಗ್ತದೆ ಅನ್ನೋಂಥ ಭಯ. ಯಾಕೆಂದ್ರೆ ನಾವು ಅಲ್ಲಿ ಕರ್ತನ ಸನ್ನಿಧಿಯಲ್ಲಿ ಕುಳಿತುಕೊಂಡ್ರೂ ಡಿಟ್ಯಾಚ್ ಆಗಿರೋದಿಲ್ಲ. ಸೊ ಇದು ನಿಮಗೂ ಅನೇಕ ಅನುಭವಗಳಾಗಿರ್ಬೋದು ಪಾಸ್ಟರ್, ಅನೇಕರು ಬಂದು ನಿಮ್ಮ ಹತ್ರ ಈ ವಿಷಯ ಹೇಳಿರ್ಬೋದು. ಇಲ್ಲಿ ಮುಖ್ಯವಾಗಿ ನಾನು ಕಾನ್ಸಂಟ್ರೇಷನ್ ಮಾಡ್ತಾ ಪ್ರಾರ್ಥನೆ ಅಂತ ಹೇಳಿದರೆ ಸುಮ್ಮನೆ ಏನೋ ಗಿಳಿ ಪಾಠ ಹೇಳಿದಾಗ ಹೇಳುವಂಥದ್ದಲ್ಲ, ಅಥವಾ ನಾವೇನೋ ಕಲ್ತದ್ದನ್ನು ಹೇಳುವಂಥದ್ದಲ್ಲ, ಅಥವಾ ಏನೋ ಇದೊಂದು ನಾವು ಪ್ಯಾಟ್ರನ್ನಾಗಿ ಫಾ ಫಾಲೋ ಮಾಡುವಂಥದ್ದಲ್ಲ. ಇಲ್ಲಿ ಒಂದು ಡಿಟ್ಯಾಚ್ ಆಗಬೇಕಾಗಿದೆ.
ಎಸ್
ನೀವೇನು ಈ ವಿಷಯದಲ್ಲಿ ನಮ್ಮ ಪ್ರೇಯರಿಗೆ ಕೆಲವು ಆಲೋಚನೆ
ಅಷ್ಟೇ, ಭಾಳ ಸುಂದರವಾಗಿ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿದಿರಿ. ಆದರೆ ನಾನು ಹೇಳಲಿಕ್ಕೆ ಬಯಸುವಂಥ ಇನ್ನೊಂದು ಅಂಶ ಏನಂತ ಹೇಳಿದರೆ, ಈ ಒಂದು ವಚನ ಭಾಗ ಆ ದೇವರ ಸನ್ನಿಧಿ ಬಗ್ಗೆ ಮಾತಾಡ್ತದೆ.
ಹೌದು,
ಸಭೆ ಎತ್ತಲ್ಪಡೋದು ದೇವರ ಸನ್ನಿಧಿಲಿ. ಇವಾಗ ಆಲ್ರೆಡಿ ಸಭೆಯಲ್ಲಿ ಪರಲೋಕದಲ್ಲಿ ಸಭೆ ಇದೆ.
ಹೌದು,
ಪರಲೋಕದಲ್ಲಿ ಸಭೆ ಇರುವಾಗ ದೇವರ ಪ್ರೆಸೆನ್ಸ್ನಲ್ಲಿದೆ ಅಲ್ವಾ?
ಹೌದು
ವಚನ ಹೇಳ್ತದೆ, ನಾವು ಲೋಕದಲ್ಲಿದ್ದರೂ ಕೂಡ ನಾವು ಲೋಕದವರು ಅಲ್ಲ ಎಂಬುದಾಗಿ ಹೇಳುವಾಗ ಇಲ್ಲಿ ಒಂದು ಬೇರೆ ರೀತಿಯ ವಾತಾವರಣದ ಬಗ್ಗೆ ಮಾತಾಡ್ತದೆ.
ಅಲ್ಲ
ಇಹಲೋಕದ ವಾತಾವರಣ ಅಲ್ಲ, ಒಂದು ಸೂಪರ್ ನ್ಯಾಚುರಲ್ ಒಂದು ವಾತಾವರಣದ ಬಗ್ಗೆ ಮಾತಾಡ್ತದೆ.
ಹೌದು
ಆದ್ದರಿಂದ ಪ್ರೇಯರ್ ಅಂತ ಹೇಳಿದ್ರೆ ನಾನು ಹೇಳಲಿಕ್ಕೆ ಬಯಸುನೆ experience the presence of God.
ಹೌದು
ಪ್ರಾರ್ಥನೆ ಎನ್ನುವಂಥದ್ದು ಒಂದು ಅನುಭವ ಅದು ಅಲ್ವಾ?
ಹೌದು ಹ್ಞೂ
ಒಂದು ಎಲೆಕ್ಟ್ರಿಸಿಟಿ ನಾವು ನೋಡ್ತಿದ್ದೇವೆ, ಪವರ್ ಇದೆ, ಎಲೆಕ್ಟ್ರಿಸಿಟಿಲಿ ಪವರ್ ಇದೆ.
ಹೌದು ಹೌದು ಆಗ ಗೊತ್ತಾಗ್ತದೆ ಅಲ್ಲಿವ್ರಿಗೆ ಗೊತ್ತಾಗೋದು.
ಅದನ್ನು ಮುಟ್ಟುವಾಗ ಏನಾಗ್ತದೆ ಅದು ಅಲ್ವಾ? ಎಲೆಕ್ಟ್ರಿಸಿಟಿಗೆ ಪವರ್ ಇದೆ. ಇವಾಗ ವಿಮಾನ ಆಗಲಿ, ಇವಾಗ ಹಾರಾಡ್ತದೆ ವಿಮಾನ, ಅದು ಕೆಳಗೆ ಒಂದು ಗಾಳಿಯ ಫೋರ್ಸ್ಗೆ ಅದೇನು ಮಾಡ್ತದೆ, ಗಾಳಿಯನ್ನು ತೆಗೆದುಕೊಂಡು ಆ ಸ್ಪೀಡಿಂದ ಮೇಲಕ್ಕೆ ಅದೇನು ಹಾರಾಟ ಮಾಡ್ತದೆ.
ಅದಕ್ಕೊಂದು ಶಕ್ತಿ ಇದೆ. ಆ ಪೆಟ್ರೋಲು, ಆ ಪೆಟ್ರೋಲ್ ಮೂಲಕ ವಿಮಾನ ಹಾರಾಡ್ತದೆ. ಕಾರ್ಖಾನೆಗಳಲ್ಲಿ ನಾವು ನೋಡ್ತಿದ್ದೇವೆ, ಯಂತ್ರಗಳು ಆ ಒಂದು ವಿದ್ಯುತ್ ಶಕ್ತಿಯಿಂದ ಏನು ಮಾಡ್ತದೆ ಅಂತ ಹೇಳಿದ್ರೆ ಅದು ಕೆಲಸ ಮಾಡ್ತದೆ.
ಹೌದು. ಹ್ಞೂ
ಆದ್ದರಿಂದ ಪ್ರೇಯರ್ ಎನ್ನುವಂಥದ್ದು ಕೂಡ ಏನಾಗ್ತದೆ, ಪವರ್ ಅದು.
ಹೌದು
ಹ್ಞೂ ಪವರ್ ಟು ಕಾಂಟ್ಯಾಕ್ಟ್ ಹೆವನ್.
ಹೌದು.
ಪ್ರಾರ್ಥನೆ ಅಂತ ಹೇಳಿದ್ರೆ ಪರಲೋಕವನ್ನು ನಾವು ಸಂಧಿಸುವಂಥದ್ದಾಗಿದೆ.
ಸಂಧಿಸೋದು.
ಆದ್ದರಿಂದ ಏರಿ ಬಾ, ಇಲ್ಲಿಗೆ ಏರಿ ಬಾ ಹೇಳುವಾಗ, ದೇವರು ಕರೆಯುವಾಗ ದೇವರು ಎಲ್ಲಿಗೆ ಕರೀತಿದ್ದಾನೆ ಅಂತ ಹೇಳಿದ್ರೆ ಆತನ ಸನ್ನಿಧಿಗೆ.
ತನ್ನ ಹೌದು, ತನ್ನ ಸನ್ನಿಧಿಗೆ.
ಆತನ ಈಗ ಆತನ ಸನ್ನಿಧಿಯಲ್ಲಿ ನಿಂತುಕೊಳ್ಳುವಾಗ ನಮ್ಗೆ ಏನು ಎಕ್ಸ್ಪೀರಿಯನ್ಸ್ ಆಗ್ಬೋದು?
ಎಸ್, ಅದೇ ಸೂಪರ್ ನ್ಯಾಚುರಲ್.
ಮೋಶೆಗೆ ಏನು ಎಕ್ಸ್ಪೀರಿಯನ್ಸ್ ಆಯಿತು? ಮೋಶೆ ಕೆಳಗೆ ಇಳಿದು ಬಂದಾಗ ಯಾರು ಕೂಡ ಮೋಶೆನ ಎದುರಿಸ್ಲಿಕ್ಕೆ ಆಗಲಿಲ್ಲ, ಅವನನ್ನು ನೋಡಲಿಕ್ಕೆ ಕೂಡ ಆಗಲಿಲ್ಲ, ಹೆದರಿದ್ರು, ಎಲ್ಲರೂ ಮುಸುಕಾಕಿದ್ರು ಅಲ್ವಾ?
ಆಗಲಿಲ್ಲ, ಹೆದರಿದ್ರು ಅವ್ರು, ನೋಡಲಿಕ್ಕೆ ಹೆದರಿದ್ರು. ಎಸ್ ಎಸ್
ಮೋಶೆ ಮುಖವನ್ನು ನೋಡಲಿಕ್ಕೆ ಅವರಿಗೆ ಆಗಲಿಲ್ಲ. ಆದುದರಿಂದ ಆ ಪ್ರೇಯರ್ ಎನ್ನುವಂಥದ್ದು ಬರೇ ಒಂದು ತಾವೀಗ ಹೇಳಿದಾಗೇನೆ ಸುಮ್ಮನೆ ನಮ್ಮ ಮೈಂಡ್ ತಾವೀಗ ಹೇಳಿದ್ರಿ, ನಾವು ಫಿಸಿಕಲ್ ಬಾಡಿ ನಮ್ಮದು ಇಲ್ಲಿರ್ತದೆ, ಆದರೆ ನಮ್ಮ ಮೈಂಡ್ ಎಲ್ಲಿಯೋ ಇರ್ತದೆ, ಅದು ಎಕ್ಸ್ಪೀರಿಯನ್ಸ್ ಅಲ್ಲ.
ಹ್ಞೂ
ವಾತಾವರಣ ಏನಂತ ಹೇಳಿದ್ರೆ ಈ ಒಂದು ಭೂಲೋಕದ ರೆಲ್ಮ್ನಿಂದ ನಾವು ಪರಲೋಕದ ರೆಲ್ಮ್ಗೆ ಕನೆಕ್ಟ್ ಆಗುವಂಥದ್ದು.
ಸೂಪರ್ ನ್ಯಾಚುರಲ್. ಹೌದು,
ಪ್ರೇಯರ್ ಅಂದರೆ ಸೂಪರ್ ನ್ಯಾಚುರಲ್ ಒಂದು ಸಂಗತಿಗೆ ನಾವು ಏನಾಗ್ತೇವೆ ಅಂತ ಹೇಳಿದ್ರೆ ಕನೆಕ್ಟ್ ಆಗ್ತೇವೆ.
ಕನೆಕ್ಟ್ ಆಗುವಂಥ
ಈಗ ನೋಡಿ, ರೂಪಾಂತರ ಬೆಟ್ಟದ ಎಕ್ಸ್ಪೀರಿಯನ್ಸ್ ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಅಲ್ವಾ ಇಬ್ಬರು ಶಿಷ್ಯರನ್ನು ಕರ್ಕೊಂಡು ಹೋಗುವಾಗ ಅಲ್ಲಿ ಆದಂಥ ಒಂದು ಎಕ್ಸ್ಪೀರಿಯನ್ಸ್ ಏನು ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಅವರ ರೂಪವೇ ಬೇರೆ ಆಯಿತು, ಅವರ ಮುಖ ಪ್ರಕಾಶಿಸಿತು ಪ್ರಕಾಶಿಸುವುದಲ್ಲ, ರೂಪಾಂತರ ಆಯಿತು, ಆ ಒಂದು ವಾತಾವರಣ ಬೇರೆ ಆಯಿತು ಅಲ್ವಾ.
ಬದಲಾಯಿತು. ಅವರನ್ನು ಸಹ ಬೆಟ್ಟದ ಮೇಲೆ ಕರ್ಕೊಂಡೋಗಿದ್ದು. ಹ್ಞೂ ಬೇರೆ ಆಯಿತು.
ಅಲ್ಲಿ ವಾಣಿಯನ್ನು ಕೂಡ ಅವರು ಕೇಳಿದ್ರು, ಅಲ್ಲಿ ಸ್ವರವನ್ನು ಕೇಳಿದರು.
ಹ್ಞೂ ಎಸ್,
ಆದ್ದರಿಂದ ಈ ಒಂದು ಮಾ ಎಲ್ಲಿಗೆ ಏರಿ ಬಾ ಅಂತ ಹೇಳುವಾಗ ಮೌಂಟೇನ್ ಎಕ್ಸ್ಪೀರಿಯನ್ಸ್, ಆ ಬೆಟ್ಟದ ಅನುಭವ ಅದು ಯಾವುದಂತ ಹೇಳಿದರೆ ದೇವರ ಪ್ರೆಸೆನ್ಸ್.
ಹೌದು, ಅನುಭವ. ಎಸ್,
ಪ್ರಾರ್ಥನೆ ಅಂತ ಹೇಳಿದರೆ ನಾವು ದೇವರ ಸನ್ನಿಧಿಯಲ್ಲಿ ನಿಲ್ಲುವಂಥದ್ದು. ಏರಿ ಹೋಗೋದಂದರೆ ನಾವು ಈ ರೆಲ್ಮ್ನಿಂದ ಮೇಲಿನ ವಾತಾವರಣಕ್ಕೆ ನಾವು ಹೋಗ್ತೇವೆ.
ಹ್ಞೂ ಪ್ರವೇಶ.
ಅಲ್ಲಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಲೈಫ್ನಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆರಂಭ ಆಗ್ತದೆ.
ಹ್ಞೂ ಹ್ಞೂ
ನಮ್ಮ ಲೈಫ್ನಲ್ಲಿ ದೇವರ ಆತ್ಮನ ಕಾರ್ಯಗಳು ಆರಂಭ ಆಗ್ತದೆ, ಗೆಟ್ಸ್ ಆಪ್ರೇಟ್ ಆಗ್ತದೆ ಎಲ್ಲವೂ.
ಎಸ್, ಹ್ಞೂ ಹ್ಞೂ ಎಲ್ಲವೂ.
ಆದ್ದರಿಂದ ವೀಕ್ಷಕರೇ, ಒಂದು ಅನುಭವ ನಿಮ್ಮ ಜೀವಿತದಲ್ಲಿ ಶ್ರೇಷ್ಠವಾದ ಒಂದು ಅನುಭವದಂದರೆ ದೇವರ ಸನ್ನಿಧಿಯಲ್ಲಿ ನಿಲ್ಲುವಂಥದ್ದು.
ಎಸ್,
ದೇವರ ಆತ್ಮ ಹೇಳ್ತಾನೆ, ಇಲ್ಲಿಗೆ ಏರಿ ಬಾ, ಯಾಕಂದರೆ ದೇವರು ಆ ಅನುಭವದಲ್ಲಿ ನಿಮ್ಮನ್ನು ನಡೆಸಲು ಬಯಸುವನಾಗಿದ್ದಾನೆ. ಈ ಒಂದು ವಾಗ್ದಾನದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಜೀವಿತಗಳನ್ನು ಬ್ಲೆಸ್ ಮಾಡಲಿ, ನಿಮ್ಮ ಮನೆಗಳನ್ನು ದೇವರು ಬೆಳಗಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಆಮೇನ್ ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.